ಕೆಯ್ಯೂರು ಮತ್ತು ಕೊಳ್ತಿಗೆ ಈ ಭಾಗದಲ್ಲಿ 3-4 ದಿವಸದ ಹಿಂದೆ ಕಾಡಾನೆ ಒಂದು ದಾಳಿ ಮಾಡಿ ಒಬ್ಬರು ರಬ್ಬರ್ ಟ್ರ್ಯಾಪಿಂಗ್ ಏನು ಹೋಗ್ತಾರೆ, ಮಹಿಳೆಯನ್ನು ಕೊಂದು ಹಾಕಿದೆ. ಆ ಪ್ರಕಾರ ನಾವು ಸರ್ಕಾರದ ಜೊತೆ ಮಾತಾಡಿ, ಇವತ್ತು ಅರಣ್ಯ ಸಚಿವರ ಹತ್ರ ಕೂಡ ಮಾತುಕತೆ ಮಾಡಿ, ಚಿಕ್ಕಮಗಳೂರಿನಿಂದ ಎಟಿಎಫ್ ತಂಡ ಪುತ್ತೂರಿಗೆ ಬಂದಿದೆ. ಇದರಲ್ಲಿ ಆರು ಜನರು ಇರ್ತಾರೆ. ಇವರು ಎಲಿಫೆಂಟ್ ಟಾಸ್ಕ್ ಫೋರ್ಸ್ ಅಂತಾರೆ. ಇವರು ಆಯುಧಗಳು ಇರ್ತದೆ ಇವರ ಹತ್ರ. ಕೋವಿ ಮತ್ತು ಮದ್ದುಗುಂಡುಗಳನ್ನು ಶಬ್ದ ಮಾಡುವ ಮುಖಾಂತರ ಆನೆಯನ್ನು ಕಾಡಿಗೆ ವಾಪಸ್ ಕಳಿಸುವಂಥ ಕೆಲಸವನ್ನು ಮಾಡ್ತಾರೆ. ಈ ತಂಡ ಬೇರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲೆಲ್ಲಿ ಕಾಡು ಪ್ರಾಣಿಗಳ ಹಾವಳಿ ಇದೆ, ಅಲ್ಲಿ ಹೋಗಿ ಆ ಪ್ರಾಣಿಗಳ ಹಾವಳಿಯನ್ನು ತಡೆ ಮಾಡುವಂಥ ಕೆಲಸವನ್ನು ಮಾಡ್ತದೆ. ಇವತ್ತು ನಮ್ಮ ಪುತ್ತೂರು ವಿಧಾನಸಭಾ ಕ್ಷೇತ್ರದ ಕೆಯ್ಯೂರು ಮತ್ತು ಕೊಳ್ತಿಗೆ ಭಾಗಕ್ಕೆ ಬಂದು ನಾಳೆಯಿಂದ ಕಾರ್ಯವನ್ನು ಆರಂಭ ಮಾಡ್ತದೆ. ಏನು ಈ ಕಾಡಾನೆ ಬಂದು ಅಲ್ಲಲ್ಲಿ ರೈತರ ಬೆಳೆಗಳನ್ನು ಹಾನಿ ಮಾಡ್ತದೆ, ಹಾಗೆ ಮನುಷ್ಯರಿಗೂ ಕೂಡ ಹಾನಿಯನ್ನು ಉಂಟು ಮಾಡ್ತದೆ. ಈ ಕಾಡಾನೆಯನ್ನು ಶಬ್ದ ಮಾಡುವ ಮುಖಾಂತರ ಆ ಬಂದ ದಾರಿಯಲ್ಲೇ ವಾಪಸ್ಸು ಕಾಡಿಗೆ ಕಳಿಸುವಂಥ ಕೆಲಸವನ್ನು ಮಾಡ್ತದೆ. ಆದ್ದರಿಂದ ಸಾರ್ವಜನಿಕರು, ರೈತರು ಭಯಪಡಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಕಾಡಾನೆ ಒಮ್ಮೆ ವಾಪಸ್ಸು ಹೋದ ನಂತರ ಅವರು ಎಲ್ರಿಗೂ ಮಾಹಿತಿಯನ್ನು ತಿಳಿಸುವಂಥ ಕೆಲಸ ಮಾಡ್ತಾರೆ. ಇದು ನಾಳೆಯಿಂದ ಈ ಆಪರೇಷನ್ ಸ್ಟಾರ್ಟ್ ಆಗ್ತದೆ.